New year.
ಹೊಸ.
ನೋಡಿ ಫ್ರೆಂಡ್ಸ್, ಇವತ್ತು 31st night ಎಲ್ಲರೂ ಸೇರಿ ಊಟ ಮಾಡ್ತಾ ಇದ್ದೀವಿ. Welcome back to my channel. So ಇವಾಗ ಎಷ್ಟು ಗಂಟೆ ಆಗಿದೆ? 7:30 ಆಗಿದೆ. 31st December ಇವತ್ತು. ಇವಾಗ ಕೇಕ್ ತರಕ್ಕೆ ಹೋಗ್ತಾ ಇದ್ದೀವಿ. ಮಕ್ಕಳೆಲ್ಲ ತುಂಬ ಹೇಳ್ತಾ ಇದ್ದಾರೆ, ಹಾಗಾಗಿ ಒಂದು ಪುಟ್ಟ ಕೇಕ್ ತಂದು ನೈಟ್ 12 ಗಂಟೆಗೆ ಕಟ್ ಮಾಡ್ತೀವಿ. ಒಂದು ಸಿಂಪಲ್ ಆಗಿ ಮಕ್ಕಳು ಖುಷಿಗೋಸ್ಕರ ಈ ಸೆಲೆಬ್ರೇಷನ್ನ ಮಾಡ್ತೀವಿ. ಸೊ ಇವಾಗ ರೆಡಿ ಆಗಿಬಿಟ್ಟು ನಾನು ಕೇಕ್ ತರಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಯಾವ ಕೇಕು ಏನು ತರಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಹಾಗೆ ರೆಡಿಯಾಗಿ ಹೊರಟ್ವಿ. ಸುಮಾರು 7:30 ಆಗಿತ್ತು. ಫುಲ್ ಚೆನ್ನಾಗಿತ್ತು. ಯಾಕೋ ಸೈಲೆಂಟ್ ಇದೆಯಲ್ಲ, ಯಾವನು ಗಲಾಟೆನೇ ಇಲ್ಲಲ್ಲ ನ್ಯೂ ಇಯರು ನೈಟು ಅಂತ ನಾನು ಅಂದ್ಕೊಳ್ತಾ ಇದ್ದೆ. ಮುಂದೆ ಹೋಗ್ತಾ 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 ಫುಲ್ ರಶ್ ಆಗಿ ಇತ್ತು ರೋಡೆಲ್ಲ. ಹಾಗೆ ಅಣ್ಣ ಕಾಲ್ ಮಾಡ್ತಾರೆ, ನಾನು ಈ ಥರ ಸರ್ಕಲಲ್ಲಿ ಇದ್ದೀನಿ ಅಂತ ಹೇಳಿ. ಸರಿ ಅಣ್ಣ, ನಾವು ಬರ್ತಾ ಇದ್ದೀವಿ ಅಂತ ಹೇಳ್ತೀನಿ. ಸರಿ ಆಯಿತು, ನಿಮಗೆ ವೇಟ್ ಮಾಡ್ತಾ ಇರ್ತೀನಿ. ಈ ಥರ ಟೆಕ್ಸ್ಟೈಲ್ಸ್, ಪ್ರಭಾಕರ್ ಟೆಕ್ಸ್ಟೈಲ್ಸ್ ಅಂದರೆ ಬಟ್ಟೆ ಅಂಗಡಿ ಹತ್ರ ಇದ್ದೀನಿ, ಬನ್ನಿ ಇಲ್ಲೇ ಅಂತ ಹೇಳಿ. ಹೌದಾ, ಏನಕ್ಕೆ ಅಂತ ಹೇಳಿ ಬರ್ತೀವಿ. ಇಲ್ಲಿ ಸಾಯಿಬಾಬಾಗೆ ಸೊ ಒಂದು ಬಟ್ಟೆ ಹೊಲಿದು ಕೊಡಬೇಕು. ಸೊ ಸಾಯಿಬಾಬಾಗೆ ಗುರುವಾರ ಗುರುವಾರ ಡ್ರೆಸ್ ಎಲ್ಲ ಹಾಕ್ತಾರಲ್ಲ, ಸೊ ಅದೊಂದು ಕ್ಲಾತ್ ತೊಗೋಬೇಕಿತ್ತು. ಅಣ್ಣನೇ ಸ್ಟಿಚ್ ಮಾಡಿ ಕೊಡ್ತಾರೆ. ಸೊ ಏನಕ್ಕೆ ಯಾಕೆ ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ಹೇಳ್ತೀನಿ. ಇಲ್ಲಿ ಯಾವ ಕಲರ್ ತೊಗೋಬೇಕು ಅಂತ ಹೇಳಿ ಕನ್ಫ್ಯೂಷನ್ ಆಗ್ತಾಯಿತ್ತು. ಒಂದೊಂದು ಕಲರ್ ಒಂದೊಂದು ಥರ ಕಾಣ್ತಾ ಇತ್ತು. ನಾನು ಹೆಂಗೂ ಸಾಯಿಬಾಬಾಗೆ ಎಲ್ಲೋ ಇಷ್ಟ ಅಲ್ಲ, ಸೊ ಎಲ್ಲೋ ಕೊಟ್ಬಿಟ್ರೆ ಆಯಿತು ಅಣ್ಣ ಅಂತ ಹೇಳಿದೆ. ಬಟ್ ಎಲ್ಲೋ ಎಲ್ಲ ನೋಡ್ತಾ ಇದ್ವಿ, ಚೆನ್ನಾಗಿತ್ತು, ಸಖತ್ತಾಗಿತ್ತು. ಹಾಗೆ ಚೆನ್ನಾಗಿತ್ತು ಅನ್ನೋದಕ್ಕಿಂತ ಸಾಯಿಬಾಬಾ ಫೇವ್ರೆಟ್ ಕಲರು. ಸರಿ ಎಲ್ಲೋ ಅಂದರೆ ಇದು ನಾವು ಬ್ರೌನ್ ಕಲರ್ ತೋರಿಸ್ತಾ ಇದ್ದೀವಲ್ಲ, ಅದು ದೇವಸ್ಥಾನದವ್ರು ಕೊಟ್ಟಿರೋದು, ಈ ಥರ ಸ್ಟಿಚ್ ಮಾಡಿಕೊಡ್ಬೇಕು ಅಂತ ಹೇಳಿ. ಹಾಗೆ ಎಷ್ಟು ಮೀಟರ್ ಬೇಕು ಏನು ಅಂತ ಎಲ್ಲ ಎಲ್ಲ ಕೇಳ್ಕೊಂಡು ಬಂದಿದ್ದರು. ಹಾಂ, ಸೊ ಈ ಥರ ಅಣ್ಣ ಸ್ಟಿಚ್ ಮಾಡ್ತಾರಲ್ಲ, ಈ ಥರ ಸ್ಟಿಚ್ ಮಾಡಿದ್ರೆ ಸರಿ ಅಂತ ಹೇಳಿ ಅದನ್ನು ಕೊಟ್ಟು ಕಳಿಸಿದ್ರು ದೇವಸ್ಥಾನದವರು. ಇಲ್ಲಿ ನಾವು ಎಲ್ಲ ಇನ್ನೂ ಸೆಲೆಕ್ಷನ್ ಮಾಡ್ತಾನೆ ಇದ್ವಿ, ಆ ಕಲರ್ ಈ ಕಲರ್, ಒಂದು ಎರಡು ಕಲರು ದೇವಸ್ಥಾನದವರೇ ಬೇಡ ಅಂದ್ರಂತೆ. ಕೆಂಪು ಮತ್ತು ಇನ್ನೊಂದು ಯಾವುದೋ ಹೇಳಿದ್ರು ಅಣ್ಣ, ಆ ಕಲರ್ ಬೇಡ ಅಂತ ಹೇಳಿದ್ದು ಅಂತ ಹೇಳಿ. ಸರಿ ಆಯಿತು ಅಂತ ಹೇಳಿ ಎಷ್ಟೊಂದು ಕಲರ್ ತೆಗಿತಾ ಇದ್ದಾರೆ, ಯಾವ್ದು ತೊಗೋಬೇಕು ಯಾವ್ದು ತೊಗೋಬೇಕು. ಫೈನಲಿ ಎಲ್ಲೋನೇ ಫಿಕ್ಸ್ ಆಯಿತು ನನಗೆ, ಎಲ್ಲೋ ಇರಲಿ ಅಂತ ಹೇಳಿ. ನನಗೆ ಇಷ್ಟ ಆಯಿತು ಎಲ್ಲೋ. ಅದಕ್ಕೆ ಒಂಥರ ಡಾರ್ಕ್ ಲೇಸ್ ಹಾಕಿದರೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಇದು ಸೆಲೆಕ್ಷನ್ ಮಾಡಿದ್ವಿ. ಆದರೆ ಸೆಲೆಕ್ಷನ್ ಮಾಡಿದ್ವಿ, ಬಟ್ ಸ್ವಲ್ಪ ಓಪನ್ ಮಾಡಿದರು ಅದು ಫುಲ್ಲು ಕಲೆ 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 ಆಗಿಬಿಟ್ಟಿದೆ ಒಳಗಡೆ. ನಮಗೆ 5 ಮೀಟ್ರ್ ಬಟ್ಟೆ ಬೇಕು ನೋಡಿ, ಈ ಥರ ಕಲೆ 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 ಆಗಿದೆ. ಮತ್ತು ಎಲ್ಲೋ ಕ್ಲಾತ್ ಇದೇನಾ ಅಂತ ಹೇಳಿ ನೋಡಿದ್ರು, ಬಟ್ ಇದು ಇರಲಿಲ್ಲ, ಲಾಸ್ಟ್ ಇದೇ ಪೀಸ್ ಇದ್ದಿದ್ದು. ಹಾಗಾಗಿ ಏನು ಮಾಡೋದು, ಇದು ಬೇಡ, ತೊಗೊಂಡು ವೇಸ್ಟ್ ಆಗಿಬಿಡುತ್ತೆ ಅಂತ ಹೇಳಿ ಮತ್ತೆ ಕ್ಯಾನ್ಸಲ್ ಮಾಡಿ ಬ್ಲೂ ಕಲರ್ ನೋಡಿದ್ವಿ. ಫಸ್ಟ್ ಬ್ಲೂ ಕಲರ್ ನೋಡಿದ್ವಿ, ಬಟ್ ಎಲ್ಲೋ ಕೊಡೋಣ ಅಂತ ಅಂದ್ಕೊಂಡ್ವಿ. ಹಾಗೆ ಬ್ಲೂ ಕಲರ್ ನೋಡಿದ್ವಿ, ಸಖತ್ತಾಗಿತ್ತು.
ಅಂದರೆ ಒಂದು ಸೈಡ್ ಲೇಸ್ ಎಲ್ಲ ಹಾಕಿ ಸ್ಟಿಚ್ ಮಾಡಿಬಿಟ್ರೆ ಇನ್ನೂ ಗ್ರ್ಯಾಂಡ್ ಲುಕ್ಕಾಗಿ ಕಾಣುತ್ತೆ ಅಂತ ಹೇಳಿ ಬ್ಲೂ ಕಲರ್ ತೊಗೊಂಡ್ವಿ. ಸೊ ತೊಗೊಂಡು ಆಯಿತು, ಇನ್ನು ಕೇಕ್ ತೊಗೊಳಕ್ಕೆ ಹೋಗಬೇಕು ಅಣ್ಣ ನಾವು ಅಂತ ಹೇಳಿ, ಸರಿ ಆಯಿತು ನಾನು ಬರ್ತೀನಿ ಬಾ ಅಂತ ಹೇಳಿದ್ರು ಅಣ್ಣ. ಅಲ್ಲೇ ಸ್ವಲ್ಪ ಲೇಟ್ ಆಗಿಬಿಡ್ತು, ನಾವು ಯಾವ್ದು ತೊಗೋಬೇಕು ಹಾಗೆ ಹೀಗೆ ಅಂದ್ಕೊಂಡು ಅಣ್ಣ ಬಿಲ್ ಮಾಡಿಸ್ಕೋತಾ ಇದ್ದಾರೆ. ನಾನು ಹೊರಗಡೆ ಬಂದೆ. ಸೊ ಅವ್ರು ಬಿಲ್ ಮಾಡಿಸ್ಕೋತಾ ಇದ್ರಲ್ಲ, ಸೊ ಇಲ್ಲಿಂದ ನಾವು ಸೀದಾ ಬೇಕ್ರಿಗೆ ಹೋದ್ವಿ. ಬೇಕ್ರಿಯಲ್ಲಿ ಒಂದು ಕೇಕ್ ಆರ್ಡ್ರ್ ಹೇಳಿದ್ವಿ ಆವಾಗಲೇ. ಫುಲ್ಲು ರಶ್ಶು, ಸಿಕ್ಕಾಪಟ್ಟೆ ಕೇಕ್ಗಳು, ಎಲ್ಲ ಬೇಕ್ರಿಗಳು ಫುಲ್ಲು ರಶ್ಶು. ಹಾಗೆ ಕೇಕು ನಾವು ಹೇಳಿದ ಕೇಕ್ ಕೊಡ್ತಾಯಿದ್ರು. ಖಾರ ಬನ್ ಇತ್ತಲ್ಲಿ, ಸೊ ಸಖತ್ತಾಗಿರುತ್ತೆ ಇದು, ಬಿಸಿ ಬಿಸಿಯಾಗಿದ್ದರೆ ಸ್ವಲ್ಪ ತಣ್ಣಗಾಗಿತ್ತು. ಖಾರ ಬನ್ ತೊಗೊಂಡು ತಿನ್ಕೊಳ್ತಾ ಇದ್ದೆ. ಹಾಗೆ ಜನ ಅಂತೂ ಬರ್ತಾನೆ ಇದ್ರು ಬರ್ತಾನೆ ಇದ್ರು. ನೋಡಿ, ನ್ಯೂ ಇಯರ್ ಅಂದ ತಕ್ಷಣ ಎಷ್ಟು ಕೇಕ್ ಆರ್ಡ್ರ್ ಇರ್ತವೆ ಅಂದರೆ ಯಪ್ಪ.
ನೋಡಿ ಫ್ರೆಂಡ್ಸ್, ಇವತ್ತು 31st night ಎಲ್ಲರೂ ಸೇರಿ ಊಟ ಮಾಡ್ತಾ ಇದ್ದೀವಿ. ಹಾಗೆ ಅಮ್ಮ ಮಟನ್ ಸಾರು ಕಳಿಸಿದ್ರು, ಹಾಗೆ ಕೈಮಾ ಮಾಡಿದ್ವಿ. ಸೊ ಮಧ್ಯಾಹ್ನ ಎಲ್ಲ ಊಟ ಮಾಡಿ ಇವಾಗ ಮತ್ತೆ ಊಟ ಮಾಡ್ತಾ ಇದ್ದೀವಿ.
ಜರಗ.
ಹಾಗೆ ಬಿಗ್ ಬಾಸ್ ನೋಡ್ತಾ ಇದ್ದೀವಿ. ಬಿಗ್ ಬಾಸ್ ನೋಡ್ಕೊಂಡು ಸಾಕ, ಬಿಗ್ ಬಾಸ್ ನೋಡ್ತಾ ನೋಡ್ತಾ ಊಟ ಮಾಡಿಕೊಂಡು ಹಾಗೆ 12 ಗಂಟೆ ಕಳೀತೀವಿ.
ಪ್ರೇಮ ಪ್ರೇಮ.
ಸೊ ಅದು ಇದು ಬಿಗ್ ಬಾಸ್ ಮುಗಿಯೋಕ್ಕೆ 11 ಗಂಟೆ ಆಗುತ್ತೆ. ಸೊ ಅಲ್ಲಿ ತನಕ ಊಟ ಗೀಟ ಮಾಡಿ ಇನ್ನೊಂದು ಅವರಲ್ಲಿ 12 ಗಂಟೆ ಹಿಂಗೆ ಹೋಗ್ಬಿಡುತ್ತೆ. ಅಡ್ವರ್ಟೈಸ್ ಬರ್ತಾ ಇದೆ. ಕೈಮಾ ಹೇಳ್ರಿ
ಹ್ಞೂ.
ಸಾಕಾ? ರಾಹುಲಿಗೆ ಇಡ್ಬೇಕಾ ಹಿಂಗೆ? ನಿಶಾ, ಇದು ಸ್ವಲ್ಪ ಇದು ಐತಲ್ಲ,
ಹಾಂ, ಅದು ಇಟ್ಕೊಂಡಿದ್ದೀನಿ.
ಹ್ಞೂ, ಬಂಕತ.
ಅಲ್ಲ, ಬಿಗ್ ಬಾಸ್.
ಬಿಗ್ ಬಾಸ್ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಫ್ಯಾಮಿಲಿ ವೀಕ್ ನಡೀತಾ ಇದೆ ಇವತ್ತು.
ಗಾಲು.
ಹಾಗೆ ಊಟ ಮಾಡ್ತಾ ಮಾಡ್ತಾ ಫ್ಯಾಮಿಲಿ ವೀಕ್ ಬೇರೆ ನಡೀತಾ ಇತ್ತು. ಬಿಗ್ ಬಾಸ್ ನೋಡ್ತಾ ಇದ್ವಿ. ಪೇರೆಂಟ್ಸ್ ಎಲ್ಲ ಬರ್ತಾಯಿದ್ರು. ಫುಲ್ ಎಲ್ಲ ಕಂಟೆಸ್ಟೆಂಟ್ಸು ಇಮೋಷ್ನಲ್ ಆಗಿಬಿಟ್ಟಿದ್ರು. ಯಾವಾಗ ನೋಡ್ತೀನೋ ತನ್ನ ತಾಯಿಗೆ ಆಗಲಿ ತಂದೆಗೆ ಆಗಲಿ ಹಸ್ಬೆಂಡ್ ವೈಫ್ ಯಾರೇ ಆಗಲಿ. ಸೊ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿತ್ತು ಬಿಗ್ ಬಾಸು. ಸಿಕ್ಕಾಪಟ್ಟೆ ಖುಷಿಯಿಂದ ನಾವು ಕೂಡ ನೋಡೋದು. ಸೊ ಬಿಗ್ ಬಾಸ್ ಮುಗಿದು 1 ಅವರ್ ಇನ್ನೂ ನಾವು ಟೈಮ್ ತೆಗಿಬೇಕಿತ್ತು.
ಫ್ರೆಂಡ್ಸ್ ನೋಡಿ, ಇಲ್ಲಿ ಕರೆಕ್ಟಾಗಿ 12 ಗಂಟೆ ಆಗಿದೆ. ಸೊ ಇಲ್ಲಿ ತನಕ TV ನೋಡಿ ಹಾಗೆ ಹೀಗೆ ಸ್ವಲ್ಪ ರೀಲ್ಸ್ ಮಾಡ್ಕೊಂಡು ಟೈಮ್ ಎಲ್ಲ ತೆಗೆದ್ವಿ ಮನೆಯಲ್ಲಿ. ಹಾಗೆ ಇಲ್ಲಿ ಸಣ್ಣದಾಗಿ ಒಂದು ಕೇಕ್ ತಂದಿದ್ದೀವಿ. ಬಟ್ ಹ್ಯಾಪಿ ನ್ಯೂ ಇಯರಿಂದ 2025ಗೆ ನಾವು ಕಾಲಿಡ್ತಾ ಇದ್ದೀವಿ. ಸೊ ಹಾಗಾಗಿ 2025 ಅಂತ ಹಾಕ್ಕೊಂಡಿದ್ದೀವಿ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಚಿಪ್ಸು, ಹಾಗೆ ಜ್ಯೂಸು. ಸೊ ನಂದು ಜೀರಾ ಜ್ಯೂಸ್ ಇದೆ.
ಇಯರ್ 2025ಕ್ಕೆ welcome.
ಹೊಸ ವರ್ಷದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ.
ಎಲ್ಲರ ಬಾಳಲ್ಲಿ ಖುಷಿ ಖುಷಿಯಾಗಿ, ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ ಈ 2025.
तस्तोन करना.
Thank you. ಎಲ್ಲರೂ ಕೇಕ್ ತಿಂದು ಇವರೆಲ್ಲ ಮಲ್ಗೋಕೆ ಹೋದರು. ನಾನು ಇನ್ನೂ ಎಚ್ಚರ ಇದ್ದೀನಿ. ಸೊ ಕೇಕ್ ತಿನ್ನೋಣ, ಸಖತ್ತಾಗಿದೆ ಕೇಕು. ಹಾಗೆ ಎಲ್ರಿಗೂ ವಿಶ್ ಮಾಡ್ತಾ ಇದ್ದೆ, ಎಲ್ರಿಗೂ ವಿಶ್ ಹಾಕಿದೆ. ಸೊ ಹಾಗೆ 12 ಗಂಟೆಗೆ ನಾವು ಇನ್ನು ಯಾವಾಗ ತಿನ್ನಬೇಕು? ಸೊ ಒಂದೆರಡು ಚಿಪ್ಸು, ಹಾಗೆ ಬಿಂದು ಜೀರಾ ಇದೆ. ಕೋಲ್ಡಾಗಿ ತಿಂದು ಆರಾಮಾಗಿ ಇವತ್ತು ಟೈಮ್ ಎಲ್ಲ ಸ್ಪೆಂಡ್ ಮಾಡಿ, ಹಾಗೆ ನಮ್ಮ ಅಣ್ಣಂದ್ರಿಗೆ ಎಚ್ಚರ ಇದ್ರಲ್ಲ, ಸೊ ಎಲ್ರಿಗೂ ವಿಶ್ ಮಾಡಿದೆ, ಇನ್ನೂ ವಿಶ್ ಮಾಡೋದಿದೆ, ತಿಂದ್ಬಿಟ್ಟು ಮಾಡೋಣ ಅಂದ್ಕೊಂಡು. ಒಂಥರ ಏನೋ ಖುಷಿ ನಮಗೇನಾದರೂ ಖುಷಿ ಬೇಕು ಅಂತಂದರೆ ಏನೋ ಒಂಥರ ಡಿಫ್ರೆಂಟು. ಸೊ ಡೈಲಿ ಇದ್ದಿದ್ದೆ ಊಟ ಮಾಡ್ತೀವಿ, ಕೆಲಸ ಮಾಡ್ಕೋತೀವಿ, ಹೋಗಿ ಮಲಗ್ತೀವಿ. ಇವತ್ತೊಂಥರ ಖುಷಿ ಅಂದರೆ ಖುಷಿ ಆಗ್ತಾಯಿದೆ. ನಮ್ಮ ಮನೇಲಿ ಅವಾಗಲಿಂದ ಕರಿತಾ ಇದ್ದಾರೆ, ಬಾ ಮಲಗು ಬಾ ಮಲಗು, ಲೇಟಾಗಿದೆ ಅಂತ ಹೇಳಿ. 12:30 ಆಯಿತಾ. ಒಂಚೂರು ಇದ್ದಾರೆ. ಆಲೂಗಡ್ಡೆ ಚಿಪ್ಸ್ ಅಂದರೆ ನಂಗೆ ತುಂಬ ಇಷ್ಟ.
ಏಯ್,
ಹಾಂ ಬಂದೆ ಬಂದೆ, ನೀವು ಮಲಗಿ, ನಾನು ತಿನ್ಕೊಂಡು ಬರ್ತೀನಿ.
पानी आना
ಹಾಂ ತರ್ತೀನಿ.
आता घेऊन जाय.
ಸಖತ್ತಾಗಿರುತ್ತೆ ಫ್ರೆಂಡ್ಸ್ ಆಲೂಗಡ್ಡೆ ಚಿಪ್ಸ್ ಅಂದರೆ ನಂಗೆ ಸಖತ್ ಇಷ್ಟ. ಈ ಕೇಕು ಬೆಳಗ್ಗೆ ತೆಗೆದಿರ್ತೀನಿ. ಸ್ವಲ್ಪ ಜೀರಾ, ಬಿಂದು ಜೀರಾ ಡೈಜೆಷನ್ ಚೆನ್ನಾಗಾಗುತ್ತೆ. ತುಂಬ ಕೋಲ್ಡ್ ಇದೆ, ಸ್ವಲ್ಪ ಕುಡಿಯೋಣ. ಆಹಾ, ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ 2024 ಕಳೆದು 2025ಕ್ಕೆ ಕಾಲಿಟ್ಟಿದ್ದೀವಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಡೈಲಿ ಹಾಕೋ ನಾನು ವಿಡಿಯೋನ ನಿಮ್ಮ ನೋಟಿಫಿಕೇಶನ್ ನಿಮ್ದಾಗುತ್ತೆ. ಸೊ ಇದು ಕುಡ್ದಿದ್ದು ಇದು ಆಗ್ತಾ ಇದೆ, ತೇಗ್ ಬರ್ತಾ ಇದೆ. So okay, bye bye friends, sweet dreams, take care, good night, good morning all.